ಹೌದು ಇಲ್ಲ ನನಗೆ ನಮ್ಮ ತಂದೆ ತಾಯಿಗೆ ಮೋಸ ಮಾಡೋದು ಇಷ್ಟ ಇರಲಿಲ್ಲ ನನಗೆ ಎಂಟನೇ ಸ್ಟ್ಯಾಂಡಿ ಸ್ಟ್ಯಾಂಡರ್ಡ್ ಸ್ಕೂಲ್ ಇದ್ದಾಗಿಂದೇ ಟ್ಯೂಷನಿಂದ ಪ್ರಪೋಸ್ ಸ್ಟಾರ್ಟ್ ಆಗುತ್ತೆ ಕ್ರಷ್ ಬಂದು ಒಂದು ಆ್ಯಕ್ಟರ್ ಮೇಲೆ ಆಗಿತ್ತು ಅದು ನಾನು ಫಸ್ಟ್ ಇಯರ್ ಡಿಗ್ರಿ ಇದ್ದಾಗ ಆದರೆ ಅದು ಕ್ರಷ್ಶು ಕ್ರಶ್ ಆಗೇ ಹೊಟ್ಟೋಯ್ತು ಸೈಡ್ಗೆ ಕೊನೆಗೆ ಅವ್ರ ಥರ ಇರೋರನ್ನೇ ಮದುವೆ ಆಗಬೇಕು ಅಂತ ಹುಡುಕಿ ಅವ್ರ ಥರ ಫೇಸ್ ಇರೋರನ್ನೇ ಮದುವೆ ಆದೆ ಆ ಥರದ ಅಡುಕ್ ಬಿಡುಕಲ್ಲಿ ಅವರೇ ಸಿಕ್ಬಿಟ್ರು ಅಂದ್ರೆ ಡಿಟ್ಟೋ ಡಿಟ್ಟೋ ಅವ್ರು ನೋಡಿದ್ರು ಅವರೇ ಅಂತ ಅನ್ಬೇಕು ಆ ಥರ ಅವರೇ ಸಿಕ್ಕಿದ್ರು ಇಲ್ಲ ಇಲ್ಲ ಅವರು ಇದ್ದಾಗ ತುಂಬ ಬೇಜಾರಿತ್ತು ಅವ್ರು ಹೋದ್ಮೇಲಂತೂ ಎಷ್ಟು ಆರಾಮಾಗಿದ್ದೀನಿ ಅಂದರೆ ಟೆನ್ಷನ್ ಫ್ರೀ ಮಗನ ನೆಮ್ಮದಿಯಾಗಿ ಮಗನ ಮಗನ್ನ ಆಗಿ ಈಗ ನೆಕ್ಸ್ಟ್ ಅವನ್ನ ಹೀರೋ ಮಾಡೋದೇ ಈಗ ನಂದೆಲ್ಲ ಹೆಸರು ಮಾಡಿದ ಸಾಕಾಯಿತು ನಾನೀಗ ರಿಟೈರ್ಡ್ ತೊಗೊಂಡು ಈಗ ಮಗನ ಹೀರೋ ಆಗೋ ಬಗ್ಗೆ ನಾನು ಕನಸ್ಕೊಂಡಿದ್ದೀನಿ ಅವನ್ನ ಒಂದು ಲೆವೆಲ್ಗೆ ಫೇಮಸ್ ಮಾಡೋವರೆಗೂ ಇನ್ನು ನೆಕ್ಸ್ಟು ಇನ್ನೊಂದು ಎರಡು ನಾಯಿ ಲಾಂಚ್ ಇದೆ ಆ ಎರಡು ನಾಯಿ ಲಾಂಚ್ ಮಾಡೋದ್ಮೇಲೆ ರಿಟೈರ್ಡ್ ತೊಗೊಂಡ್ಬಿಡ್ತೀನಿ ಆಮೇಲೆ ಬರೀ ಮಗು ಲಾಂಚ್ ಮಾಡೋದು ಅಷ್ಟರಲ್ಲೇ ಒಂದೊಂದು ಡಿಗ್ರಿ ಮುಗ್ದಿರುತ್ತೆ ಯಾಕಂದರೆ ನಮ್ಮ ಅಪ್ಪನ ಆಸೆ ಅದು ಅದರಿಂದ ಡಿಗ್ರಿ ಕಂಪ್ಲೀಟ್ ಚೆನ್ನಾಗಿ ಓದ್ತಾ ಇದ್ದಾನೆ ಅದಕ್ಕೆ ಓದೋವರೆಗೂ ಓದಿಸ್ತಾ ಇದ್ದೀನಿ ಆದರೆ ಫೇಲ್ ಆಗೋದೇ ಕಾಯ್ಕೊಂಡಿದ್ದೀನಿ ಎಂದಿದ್ದು ತಮಾಷೆಗೆ ಏನಕ್ಕಂದರೆ ಪಾಸ್ ಆಗ್ತಾಯಿದ್ರೆ ಇನ್ನೂ ಮೂರು ವರ್ಷ ಕಾಯಬೇಕು ಈಗ ಐದು ಪಿಕ್ಚರ್ ಬಂದು ಆಫರ್ ಹೋಯಿತು ಆ ಕಾರಣಕ್ಕೆ ರೇಕ್ಸಕ್ಕೆ ಹೇಳ್ತೀನಿ ಫೇಲಾದರೆ ನನಗೆ ಖುಷಿ ಪಾರ್ಟಿ ಕೊಡಿಸ್ಬಿಡ್ತೀನಿ ಅಂತ ಏನಕ್ಕೆ ಫೇಲ್ ಆದರೆ ಮೂವಿಗೆ ಬಿಡ್ಬೋದು ಅನ್ನೋ ಕಾರಣಕ್ಕೆ ಆದರೆ ಮನಸ್ಸಿದ್ದ ಮಾತಲ್ಲ ಅದು ರೇಕ್ಸಕ್ಕೆ ಕಿಂಡಲ್ ಆಗಿರೋ ಮಾತು ಬ್ರೈನ್ ಆಗಿ ಅಂದರೆ ಗಿಲ್ಲಿ ನಟ ಅವರು ಅವರೇ ವಿನ್ನರ್ ಅಂತಲೇ ನಾನು ಡಿಸೈಡ್ ಆಗಿಬಿಟ್ಟಿದ್ದೀನಿ ಯಾಕಂದರೆ ಅಷ್ಟು ಜನ ಮನ ಗೆಲ್ತಾ ಇದ್ದಾರೆ ಅಷ್ಟು ಕಾಮಿಡಿ ಮಾಡಿಕೊಂಡು ಅವರು ಬೇರೆ ಎಲ್ಲಾದ್ರೂ ಆ್ಯಕ್ಟಿವ್ ಆಗಿದ್ದಾರೆ ಒಂದೊಂದು ಆಟದಲ್ಲೂ ಅಷ್ಟು ಖುಷಿ ಕೊಡಿಸ್ತಾರೆ ಅಷ್ಟು ಜನಕ್ಕೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅದರಿಂದ ಗಿಲ್ಲಿ ನಟ ಅವ್ರು ಗೆಲ್ಬೋದು ಅದು ಬಿಟ್ಟರೆ ಸೆಕೆಂಡ್ ಬಂದು ಕಾಕ್ರೋಚ್ ಸುದ್ದಿಯೋರು ಗೆಲ್ಬೋದು ಆಮೇಲೆ ಈಗ ಹೊಸದಾಗಿ ನಿಶಾ ಅಂತ ಹೋಗಿದ್ದಾರೆ ಅವರು ಯಾಕೋ ತುಂಬ ಸ್ಟ್ರಾಂಗ್ ಅಂತ ಅನ್ನಿಸ್ತು ಯಾಕಂದರೆ ಡೇರ್ ಡೆವಿಲ್ ಅನ್ನಿಸ್ತು ಅವ್ರ ಬಿಹೇವ್ ಎಲ್ಲ ಅದು ಬಿಟ್ಟು ಇಬ್ಬರು ಬಂದಿರೋರು ಸ್ವಲ್ಪ ಡಲ್ ಅನ್ನಿಸ್ತು ಹೊಸೊಬ್ಬರು ಆ ಥರ ಆಗಿದೆ ಗಿಶ್ ಇಲ್ಲ ಸ್ಪಂದನ ನನಗೆ ಅವ್ರ ಬಿಹೇವ್ ಕಲ್ಚರು ಅವ್ರ ಕೆಲಸ ಮಾಡ್ತಿದ್ದ ರೀತಿ ಅದಿಲ್ಲ ಹೇಳಿದ್ದಿಲ್ಲ ನನಗೆ ಅವರು ಒಳ್ಳೆಯ ಅಭಿಪ್ರಾಯ ನನ್ನ ಮೇಲಿಟ್ಟು ನನಗೆ ವ್ಯಾಲ್ಯೂ ಕೊಡ್ತಿದ್ರು ಇಡೀ ಮನೆಯಲ್ಲಿ ಸ್ಪಂದನವ್ರಿಗೆ ನಾನು ವ್ಯಾಲ್ಯೂ ಇದ್ದೆ ಅಂದ್ರೆ ಆಚೆ ಬಂದರೆ ಅವ್ರ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅಂದರೆ ನೀವು ಹೇಳೋ ರೀತಿಲ್ಲ ಯಾಕಂದರೆ ಅಷ್ಟು ಮರ್ಯಾದೆ ಕೊಡ್ತಿದ್ರು ಅಷ್ಟು ತಗ್ಗಿ ಬಗ್ಗಿ ಒಂದು ಒಳ್ಳೆ ಫ್ಯಾಮಿಲಿಯಿಂದ ಬಂದಿರಂಗೆ ಯಾಕಂದರೆ ಮಿಕ್ಕದೋರೆಲ್ಲ ಮಾತಾಡಕ್ಕೆ ಹೋದ್ರೆ ಕೊಬ್ಬು ಮಾತಾಡೋದು ಆ್ಯಟಿಟ್ಯೂಡು ಜಗಳಕ್ಕೆ ಬರೋದು ನನಗೆ ಯಾರ ಎತ್ತರಪ್ಪ ಇವ್ರನ್ನ ಆ ಥರ ಬೇಜಾರಾಗೋದು ಹುಡುಗಿರಲ್ಲ ಹುಡುಗರಲ್ಲ ಹುಡುಗರಲ್ಲಿ ಧನು ಅಭಿಷೇಕ ಹುಡುಗಿರಲ್ಲಿ ಆಶ್ ಬಂದರು ಬಂದರು ಇಲ್ಲ ನಾನು ರೇಗಿಸ್ತೆ ನನ್ನ ಹೊರಗಡೆ ಹಾಕ್ತೀನಿ ಅಂತ ಆಗ್ತದೆ ನನ್ನ ಜೊತೆಗೆ ನೀವು ಬಂದುಬಿಟ್ರಿ ಅಂತ ರೇಗಿಸ್ತೆ ಇಬ್ಬರಿಗೂ ನನ್ನ ಪಕ್ಕನೇ ಕೂತಿದ್ರು ಅವ್ರು ಸ್ಟೇಜ್ಗೆ ಹೋದ್ಮೇಲೆ ನಾನು ಒಳಗೆ ಹೋಗಿದ್ದು ಅಲ್ಲೇ ರೇಗಿಸ್ತೆ ಅವ್ರಿಗೆ ಮೇಡಮ್ ನನ್ನ ಹಾಕ್ತೀನಿ ಹಾಕ್ತೀನಿ ನೀವು ನನ್ನ ಜೊತೆ ಬಂದ್ಬಿಟ್ರಲ್ಲ ಅಂತ ಸುಳ್ಳು ಏನು ಹೇಳಿ ಅಲ್ಲ ಫುಲ್ ಫುಲ್ ತೋರಿಸಲ್ಲ ಯಾಕಂದರೆ ನಾನು ಕಿಚನ್ನ ಚಪ್ಪಾಳೆ ಥರ ಮನೆಯವರೆಲ್ಲ ಸೇರಿ ಚಪ್ಪಾಳೆ ತರ್ತಾರೆ ಆ ಕಣ್ಣೀರು ಬಂದುಬಿಡುತ್ತೆ ನನಗೆ ಕಣ್ಣೀರು ಬಂದುಬಿಡುತ್ತೆ ಅದೆಲ್ಲ ತೋರಿಸೇ ಇಲ್ವಂತೆ ಆದರೆ ನಾನೀಗ ಅದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಹುಡುಕಿ ಎತ್ತಬೇಕು ಆದರೂ ಅಲ್ಲೂ ವಾಯ್ಸ್ ಇರಲ್ಲ ಅಂತ ಅಂದ್ಕೊಳ್ತೀನಿ ಯಾಕಂದರೆ ಒಳ್ಳೆ ಕೆಲಸ ಮಾಡಿರೋದು ಒಂದೊಂದ್ಸಲಿ ತೋರ್ಸಲ್ಲ ಏನಕ್ಕೆ ಅಂತ ಗೊತ್ತಿಲ್ಲ ಜಗಳನ್ನ ಜಾಸ್ತಿ ತೋರಿಸ್ತಾರೆ ಅದು ಏನಕ್ಕೆ ಅಂತ ಗೊತ್ತಿಲ್ಲ ಯಾಕಂದರೆ ಜನ ಬಂದು ಒಳ್ಳೆಯದನ್ನು ನೆನೆಸ್ಕೊಳ್ಳಲ್ಲ ಜಗಳನ್ನೇ ನೆನೆಸ್ಕೊಳ್ತಾರೇನೋ ಅವ್ರಿಗೆ ಅದೇ ಕಂಟೆಂಟ್ ಬೇಕೇನೋ ಆ ಕಾರಣದಿಂದ ಕೊಡ್ಬೋದೇನೋ ಗೌಡ ಅವರ ಅಶ್ವಿನಿ ಗೌಡ ಅವರು ಅವರು ತುಂಬ ಇದ್ದಾರೆ ತುಂಬ ಚೆನ್ನಾಗಿ ಆಡ್ತಾಯಿದ್ರು ಆದರೆ ಇದ್ದಕ್ಕಿದ್ದಂಗೆ ಒಂದು ವಿಷಯದಿಂದ ಕೆಟ್ಟ ಹೆಸರು ತೊಗೊಂಡ್ರು ಅವಾಗ ನಂಗೆ ತುಂಬ ಬೇಜಾರಾಯಿತು ಯಾಕಂದರೆ ನನಗೆ ಅವ್ರ ಮೇಲೆ ತುಂಬ ನಂಬಿಕೆ ಇತ್ತು ಯಾಕಂದರೆ ಅವರು ಫೈನಲಿಸ್ಟಾಗ ಬರ್ತಾರೆ ಅಂತ ಯಾಕಂದ್ರೆ ಅಷ್ಟು ಸ್ಟ್ರಾಂಗ್ ಆಗಿದ್ದರು ಅವರು ಅದೊಂದು ಬೇಜಾರಾಯಿತು ಅವ್ರು ಯಾಕೆ ತಿರ್ಗಾ ಈ ಥರ ಕೆಟ್ಟ ರೀತಿಯಲ್ಲಿ ಪೋ ಪೋಟ್ರೇಟರ್ ಆದರು ಅಂತ ತುಂಬ ಬೇಜಾರಾಯಿತು ರಕ್ಷಿತಾ ತುಂಬ ಒಳ್ಳೆಯವಳು ಜನ ಮನ ಎಲ್ಲರದು ಗೆದ್ದಿದ್ದಾಳೆ ಮನೆ ಕೆಲಸ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊಳ್ತಾ ತುಂಬ ಒಳ್ಳೆಯವಳು ಅದು ಯಾರು ದೆವ್ವ ಗೀವ ರಾರ ಸಾಂಗ್ ಆಡೇ ಇಲ್ಲ ಅವಳು ಕನ್ನಡವೂ ಅರ್ಧಂಬರ್ಧ ಬರುತ್ತೆ ಒಂದು ಲೆವೆಲ್ಗೆ ಬರುತ್ತೆ ಆದರೆ ಅವಳು ಬೈಕೆ ತೊಲುತ್ತಾ ಇದಳು ಏನೋ ಗೊತ್ತಿಲ್ಲ ಆದರೆ ತುಂಬ ಒಳ್ಳೆಯ ಹುಡುಗಿ ಎಲ್ಲರ ಜೊತೆಯೂ ಯಾರಿಗೂ ಪಿನ್ ನುಡಿಯೋದು ತಂದಿಕ್ಕೋದು ಏನಿಲ್ಲ ಎಲ್ಲರ ಜೊತೆ ಅಣ್ಣ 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 ಅಂದ್ಕೊಂಡು ಅಷ್ಟು ಚೆನ್ನಾಗಿದ್ದಾಳೆ ತುಂಬ ಒಳ್ಳೆಯ ಹುಡುಗಿ ರಕ್ಷಿತಾ ಟಾಪ್ ಫೈಯಲ್ಲಿ ಇರ್ತಾಳೆ ಟಾಪ್ ಫೈಲ್ ಖಂಡಿತ ಇರ್ತಾಳೆ ಅವಳು ಮಾತೆ ಅವಳ ಮಾತು ಅವಳು ಬಿಹೇವ್ ಅವಳು ಕ್ಯಾರೆಕ್ಟರ್ ಇರ್ತಾರೆ ಮಲ್ಲಮ್ಮ ಡೌಟು ಅವ್ರು ಎಷ್ಟೇ ಒಳ್ಳೆಯವರಿದ್ದರು ಮಲ್ಲಮ್ಮ ಡೌಟು ಯಾಕಂದರೆ ಮಲ್ಲಮ್ಮ ಬಗ್ಗೆ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ಅವ್ರು ಎಷ್ಟೇ ಒಳ್ಳೆಯವರಿದ್ದಾರೆ ಇದ್ದಾರೆ ಅಂದರೆ ಅವ್ರಿಗೆ ಏನು ಗೇಮಲ್ಲಿ ಏನು ಕೊಡ್ತಾ ಇದ್ದಾರೆ ಅದು ಅರ್ಥ ಆಗದೆ ಒಂದು ಮೂರು ಸ್ಟಾರ್ ಕೊಟ್ಟಿರ್ತಾರೆ ಅದರಲ್ಲಿ ಹೀರೋ ಝೀರೋ ಇನ್ನೊಂದೇನೋ ಅಂತ ಮಲ್ಲಮ್ಮ ಏನು ಮಾಡ್ತಾರೆ ಎಲ್ಲಾರ್ದು ನೋಡ್ತಾರೆ ನನಗೆ ಒಂದೂ ಇರಲ್ಲ ಅಯ್ಯೋ ಪಾಪ ಸತೀಶ್ ಅವರು ಇಷ್ಟು ಒಳ್ಳೆಯವರು ಇವ್ರು ಯಾರು ಪಾಪ ಕೊಟ್ಟೇ ಇಲ್ವಲ್ಲ ಲೋಫರ್ಸ್ಗಳು ಅಂದ್ಬಿಟ್ಟು ಅದರಲ್ಲಿ ಒಂದು ಎತ್ಕೊಬಂದು ಹಾಕ್ತಾರೆ ಅದು ನನಗೆ ಝೀರೋ ಅಂತ ಬರುತ್ತೆ ನಾನು ನೋಡಿ ನಗ್ತೀನಿ ಅಂದರೆ ನಂಗೆ ಗೊತ್ತಾಗುತ್ತೆ ಮಲ್ಲಮ್ಮ ಪಾಪ ಗೊತ್ತಿಲ್ಲದೆ ಕೊಟ್ಟಿದ್ದಾರೆ ಅಂತ ಎಲ್ಲ ಮುಗಿದ ಮೇಲೆ ನಾನು ಮಲ್ಲಮ್ಮ ಹತ್ರ ಹೋಗಿ ಕೇಳ್ತೀನಿ ಮಲ್ಲಮ್ಮ ಅವರೇ ನನಗೆ ಹಾಕೋದ್ರಲ್ಲ ಅದು ಮೀನಿಂಗ್ ಗೊತ್ತಾ ಅಂತ ಕೇಳ್ತೀನಿ ಏನು ಅಂತಾರೆ ಅದು ಝೀರೋ ಅಂದರೆ ನೀನು ವೇಸ್ಟ್ ನನ್ನ ಮಗ ಕೆಲಸದ ಲಾಯಕ ಇಲ್ದೇ ಇರೋನು ಅಂತ ಹಾಕಿದ್ರಿ ಹಿಂದೆ ಅಯ್ಯೋ ಹಂಗಿಲ್ಲ ಅಯ್ಯೋ ಮನೇಲೆಲ್ಲ ನೀವೇ ಜೆಂಟ್ಲ್ಮೆನ್ನು ನೀವೇ ಆಫೀಸರು ನೀವೇ ಸೂಪರು ನನಗೆ ಎಲ್ಲಾರಿಗೂ ಹಾಕಿದ್ರು ನಿಮ್ಗೆ ಹಾಕಿಲ್ವಲ್ಲ ಅಂತ ಹೊಟ್ಟೆ ಹುರಿದೋಯ್ತು ಅದಕ್ಕೆ ಬಂದು ಹಾಕಿದೆ ಅಂತಾರೆ ಅಂತಾರೆ ಅವ್ರು ಇನೋಸೆನ್ಸ್ ಅದು ಪಾಪ ಅವರು ಹಾರ್ಟ್ಲಿ ವ್ಯಾಲ್ಯೂ ಕೊಟ್ಟರು ಅವ್ರಿಗೆ ಯಾವುದು ಯಾವುದು ಅಂತ ಗೊತ್ತಾಗಲಿಲ್ಲ ಇಂಗ್ಲೀಷಲ್ಲಿ ಬರೆದಿದ್ದರಿಂದ ಅವರು ಪಾಪ ತಂದಾಗ್ತಾರೆ ನನಗೇನು ಬೇಜಾರಾಗಲ್ಲ ಯಾಕಂದರೆ ಗೊತ್ತಿಲ್ಲದೆ ಮಾಡೋದು ಅವ್ರು ಇನ್ನೋ ಸೆನ್ಸು ಅವ್ರು ಒಳ್ಳೆಯವರು ಅವ್ರೂ ಯಾರು ತಂದಿಕ್ಕದ್ದು ಪಂದಿಕದು ಮಾಡ್ತಾಯಿಲ್ಲ ಅದು ಬಿಟ್ಟು ಬೇರೆಯವರೆಲ್ಲ ಧ್ರುವಂತೆಲ್ಲ ನನಗೆ ಡ್ರಾಮಾ ಅನಿಸುತ್ತೆ ಧ್ರುವಂತು ಮಿಸ್ಟರ್ ಪರ್ಫೆಕ್ಟ್ ತರ ಬ್ರಾಕೆಟಲ್ಲಿ ತರ ಅಂದರೆ ಗೊತ್ತಾ ಥರ